ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರಗಳು. Welcome to NRK educational class. ಇವತ್ತಿನ ದಿವಸ 2024ರಲ್ಲಿ ನಡೆದಂಥ ಮುರಾರ್ಜಿ ಎಕ್ಸಾಮ್ನ 5ನೇ ಭಾಗದಲ್ಲಿರುವ ಸಮಾಜ ವಿಜ್ಞಾನ ಪ್ರಶ್ನೆಗಳನ್ನು ಇವತ್ತು ಬಿಡಿಸಂಬ್ರಿ, ಹೌದಾ ರೀ? ಅದೇ ರೀತಿಯಾಗಿ ಇವತ್ತು 81ನೇ ಕ್ವಶನ್ ನೋಡಂಬ್ರಿ, ಹೌದಾ? 81ನೇ ಕ್ವಶನ್ ಏನಂತ ಕೊಟ್ರಿ? ವಿವಿಧತೆಯಲ್ಲಿ ಏಕತೆ ಎಂದರೆ ಏನಂತ ಕೊಟ್ರಿ. ಅದಕ್ಕೆ ಆಪ್ಷನ್ ಏನಂತ ಕೊಟ್ರಿ? ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆ ಹೊಂದಿರುವುದು ಅಂತ ಕೊಟ್ಟಾರಿ. ಆಪ್ಷನ್ ಬಿ ಎಲ್ಲರೂ ಒಂದೇ ಜನಾಂಗಕ್ಕೆ ಸೇರಿದವರು ಅಂತ ಕೊಟ್ಟಾರಿ. ಆಪ್ಷನ್ ಸಿ ಎಲ್ಲರೂ ಒಂದೇ ಧರ್ಮಕ್ಕೆ ಸೇರಿರುವುದು ಅಂತ ಕೊಟ್ಟಾರಿ. ಆಪ್ಷನ್ ಡಿ ಎಲ್ಲರೂ ಒಂದೇ ಭಾಷೆಯನ್ನು ಮಾತನಾಡುವುದು ಅಂತ ಕೊಟ್ಟಾರಿ. ಇದಕ್ಕೆ ಸರಿಯಾದ ಉತ್ತರ ಯಾವಾಗುತ್ತೆ ಏನ್ರಿ? ಆಪ್ಷನ್ ಎ ಆಗುತ್ತೆ ರೀ. ಏನಾಗುತ್ತೆ ರೀ? ಆಪ್ಷನ್ ಎ ಅಂದರೆ ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆಯನ್ನು ಹೊಂದಿರುವುದು. ನಮ್ಮ ಭಾರತ ದೇಶ ಯಾವ ರೀತಿ ಐತ್ರಿ? ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Option A. ಅದೇ ರೀತಿಯಾಗಿ 82ನೇ ಪ್ರಶ್ನೆ ನೋಡಂಬ್ರಿ, ಹೌದಾ ರೀ? ಭಾರತದ ಅತಿ ಎತ್ತರವಾದ ಶೃಂಗ ಅಂತ ಕೇಳ್ಯಾರಿ, ಹೌದಲ್ರಿ? ಶೃಂಗ ಅಂದ್ರೆ ಏನ್ರಿ? ಪರ್ವತ ಅಂತ ಅರ್ಥ. ಏನ್ರಿ? ಪರ್ವತ. ಏನ್ರಿ? ಶೃಂಗ ಅಂದ್ರೆ ಪರ್ವತ ಅಂತ ಅರ್ಥ ರೀ, ಹೌದಲ್ರಿ? ಪರ್ವತ ಅಂತ ಅರ್ಥ ರೀ, ಹೌದಾ? ಇದಕ್ಕೆ ಆಪ್ಷನ್ ಎ ಕೊಟ್ರಿ ಮುಳ್ಳಯ್ಯನಗಿರಿ ಅಂತ ಕೊಟ್ರ. ಆಪ್ಷನ್ ಬಿ ಆನೆಮುಡಿ ಅಂತ ಕೇಳ್ಯಾರಿ. ಆಪ್ಷನ್ ಸಿ ಮೌಂಟ್ ಎವರೆಸ್ಟ್ ಅಂತ ಕೇಳ್ಯಾರಿ. ಆಪ್ಷನ್ ಡಿ ಏನಂತ ಕೊಟ್ರಿ? ಮೌಂಟ್ ಗೋರ್ಡನ್ ಆಸ್ಟಿನ್ ಅಂತ ಕೊಟ್ರ. ಇದಕ್ಕೆ K2 ಅಂತಲೂ ಕರಿತಾರೆ. ಏನಂತ ಕರಿತಾರೆ? K2 ಅಂತಲೂ ಕರಿತಾರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಭಾರತದ ಅತಿ ಎತ್ತರವಾದ ಶಿಖರ ಅಥವಾ ಶೃಂಗ ಅಂತಂದ್ರಿ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂತ ಕರಿತಾರೆ. ಇದು 8011 ಮೀಟ್ರ್ ಐತ್ರಿ. ಇದು ಎಷ್ಟೈತ್ರಿ? 8011 ಮೀಟ್ರ್ ಐತೆ, ಹೌದಾ ರೀ? ಅದೇ ರೀತಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಅಂತ ಕೇಳಿದ್ರಿ ಮುಳ್ಳಯ್ಯನಗಿರಿ. ಇದು ಚಿಕ್ಕಮಗಳೂರು ಜಿಲ್ಲೆದಾಗ ಕಂಡು ಬರ್ತೀರಿ. ಇದು 1930 ಮೀಟ್ರ್ ಐತೆ, ಹೌದ್ರಿ? ಅದೇ ರೀತಿ ಇದು ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಅಂತ ಕೇಳಿದ್ರಿ ಮೌಂಟ್ ಎವರೆಸ್ಟ್. ಇದು 8848 ಮೀಟರ್ ಐತಿ. ಇದು ಚೀನಾ, ಭಾರತ ಮತ್ತು ನೇಪಾಳ ಮಧ್ಯದಲ್ಲಿ ಕಂಡು ಬರುತ್ತದೆ. ಎಲ್ಲಿ ಕಂಡು ಬರುತ್ತೆ? ಚೀನಾ, ಭಾರತ ಮತ್ತು ನೇಪಾಳ ಪ್ರದೇಶದಲ್ಲಿ ಕಂಡು ಬರುತ್ತದೆ. ಅದೇ ರೀತಿಯಾಗಿ 83ನೇ ಪ್ರಶ್ನೆ ನೋಡಮ್ರಿ. ಏನಂತ ನೋಡಮ್ರಿ? 83ನೇ ಪ್ರಶ್ನೆ ನೋಡಮ್ರಿ, ಹೌದಲ್ರಿ? ಜಮೀನು ಹೊಂದಿರದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರನ್ನಂತ ಕೇಳ್ಯಾರ, ಹೌದಲ್ರಿ? ಆಪ್ಷನ್ ಎ ಏನಂತ ಕೊಟ್ರೆ ಸಣ್ಣ ಹಿಡುವಳಿದಾರ ಅಂತ ಕೊಟ್ಟಾರ್ರಿ. ಆಪ್ಷನ್ ಬಿ ಕೃಷಿ ಕೂಲಿಕಾರರು ಅಂತ ಕೊಟ್ಟಾರ್ರಿ. ಆಪ್ಷನ್ ಸಿ ದೊಡ್ಡ ಹಿಡುವಳಿದಾರರು ಅಂತ ಕೊಟ್ರಿ. ಆಪ್ಷನ್ ಡಿ ಜಮೀನ್ದಾರರು ಅಂತ ಕೊಟ್ರ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಆಪ್ಷನ್ ಬಿ ಕೂಲಿಕಾರರು ಅಂತ ಕೊಟ್ರಿ. ಜಮೀನು ಹೊಂದಿರಲ್ಲ ಅಂದ್ರೆ ಅವ್ರ ತಲೆ ಜಮೀನು ಇರಗಿಲ್ರಿ, ಹೌದಲ್ರಿ? ಆಮೇಲೆ ಅಲ್ಲಿ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡೋರಿಗೆ ಏನಂತ ಕರಿತಾರೆ? ಕೃಷಿ ಕೂಲಿಕಾರರು ಅಂತಂದೇಳಿ ಕರಿತಾರೆ, ಹೌದಲ್ರಿ? ಅದೇ ರೀತಿಯಾಗಿ 84ನೇ ಪ್ರಶ್ನೆ ನೋಡಮ್ರಿ. ಏನ್ರಿ 84ನೇ ಪ್ರಶ್ನೆ? ಇದು ಒಳಾಂಗಣ ಆಟಕ್ಕೆ ಉದಾಹರಣೆ ಅಂತ ಕೊಟ್ರ. ಆಪ್ಷನ್ ಏನಂತ ಕೊಟ್ರ? Football, cricket, hockey, table tennis ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಟೇಬಲ್ ಟೆನ್ನಿಸ್ ಆಗುತ್ತೆ. ಯಾವ್ದಾಗತ್ತೆ ರೀ? Table tennis. ಇದೆಲ್ಲ ಇದೊಂದು ಆಟ, ಇದು ಒಳಾಂಗಣ ಆಟಕ್ಕೆ ಸೇರುತ್ತೆ, ಹೌದಲ್ರಿ? ಇವು ಫುಟ್ಬಾಲ್ ಆಗಿರ್ಬೋದು, ಕ್ರಿಕೆಟು, ಹಾಕಿ ಇವೆಲ್ಲ ಹೊರಾಂಗಣ ಆಟಕ್ಕೆ ಸೇರ್ತವೆ. ಇವೆಲ್ಲ ಯಾವ ಆಟಕ್ಕೆ ಸೇರ್ತವೆ ರೀ? ಹೊರಾಂಗಣ ಆಟಕ್ಕೆ ಸೇರ್ತವೆ, ಹೌದಲ್ರಿ? ಅದೇ ರೀತಿಯಾಗಿ 85ನೇ ಪ್ರಶ್ನೆ ನೋಡಮ್ರಿ, ಹೌದಲ್ರಿ? ಜೇನು ಕುರುಬ ಬುಡಕಟ್ಟಿನ ಜನರು ವಾಸಿಸುವ ಜಿಲ್ಲೆ ಯಾವುದು ಅಂತ ಕೇಳ್ಯಾರ, ಹೌದಲ್ರಿ? Option A Kodagu, option B Dakshina Kannada, option C Kalaburagi, option D Belagavi ಅಂತ ಕೊಟ್ಟಾರೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಕೊಡಗು ಇದಕ್ಕೆ ಸರಿಯಾದ ಉತ್ತರ ಆಗೈತ್ರಿ, ಹೌದಲ್ರಿ? ಅದೇ ರೀತಿಯಾಗಿ 86ನೇ ಪ್ರಶ್ನೆ ನೋಡಮ್ರಿ, ಹೌದಾ? ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಕೊಟ್ರಿ, ಹೌದಾ? ಆಪ್ಷನ್ ಎ ಕಲ್ಲಿದ್ದಲು, option B petrol, option C diesel, option D ಗಾಳಿ ಅಂತ ಕೊಟ್ರೆ, ಹೌದಾ ರೀ? ಇವು ಕಲ್ಲಿದ್ದಲು, ಪೆಟ್ರೋಲ್ ಇವೆಲ್ಲ ನವೀಕರಿಸಕ್ಕೆ ಬರಲ್ರಿ ಇವು, ಹೌದಲ್ರಿ? ಆದ್ದರಿಂದ ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ, ಗಾಳಿನ ನವೀಕರಿಸಬಹುದು. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಗಾಳಿ. ಅದೇ ರೀತಿ 87ನೇ ಪ್ರಶ್ನೆ ನೋಡೋಣ, ಹೌದಲ್ರಿ? ರಾಸಾಯನಿಕ ಗೊಬ್ಬರ ಮತ್ತು ನಾಶಕಗಳನ್ನು ಬಳಸದಿರುವ ಕೃಷಿ ಪದ್ಧತಿ ಯಾವುದು ಅಂತ ಕೇಳ್ಯಾರ, ಹೌದಲ್ರಿ? ಆಪ್ಷನ್ ಎ ರಾಸಾಯನಿಕ ಕೃಷಿ, ಆಪ್ಷನ್ ಬಿ ಸಾವಯವ ಕೃಷಿ, ಆಪ್ಷನ್ ಸಿ ನೀರಾವರಿ ಕೃಷಿ, ಆಪ್ಷನ್ ಡಿ ಮಳೆ ಆಧಾರಿತ ಕೃಷಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಸಾವಯವ ಅಂದ್ರೆ ದನಗಳಿಂದ ಬರುವಂತಹ ಮಲಮೂತ್ರ ವಿಸರ್ಜನೆಯ ಮೂಲಕ ಬರುತ್ತಲ್ರಿ ಸೆಗಣಿ, ಹೌದಲ್ರಿ? ಹಸು ಮತ್ತು ಎತ್ತು ಮತ್ತು ಮೇಕೆಯ ಗೊಬ್ಬರವನ್ನಾಗಿ ಅಥವಾ ಇನ್ನಿತರ ಮರದ ಎಲೆಗಳ ಮೂಲಕ ಅವನ್ನು ನಾಶಕವನ್ನು ಕೃಷಿ ಪದ್ಧತಿಯಲ್ಲಿ ಬಳಸೋದಕ್ಕೆ ಅದಕ್ಕೇನಂತ ಕರಿತಾರೆ? ಸಾವಯವ ಕೃಷಿ ಪದ್ಧತಿ ಅಂತಂದೇಳಿ ಕರಿತಾರೆ, ಹೌದಾ ರೀ? ಪಾದಾಚಾರಿಗಳು ರಸ್ತೆಯನ್ನು ದಾಟಬೇಕಾದ ನಿಗದಿತ ಸ್ಥಳಕ್ಕೆ ಏನಂತ ಕರಿತಾರೆ ಅಂತ ಕೇಳ್ಯಾರ, ಹೌದಲ್ರಿ? ಆಪ್ಷನ್ ಎ ಬಾಣದ ಗುರುತು, ಆಪ್ಷನ್ ಬಿ ತಿರುವಿನ ಗುರುತು, ಆಪ್ಷನ್ ಸಿ ಜೀಬ್ರಾ ಪಟ್ಟಿ, ಆಪ್ಷನ್ ಡಿ ಚೌಕ. ಇದಕ್ಕೆ ಸರಿಯಾದ ಉತ್ತರ ಯಾವ್ದ್ರಿ? ಆಪ್ಷನ್ ಸಿ ಜೀಬ್ರಾ ಪಟ್ಟಿ. ಪಾದಾಚಾರಿಗಳು ಅಂದ್ರೆ, ಪಾದಾಚಾರಿ ಅಂದ್ರೆ ಏನ್ರಿ? ನಾವು ರಸ್ತೆಯಲ್ಲಿ ದಾಟಬೇಕಾದ್ರೆ ಈ ಕಡೆ ವಾಹನಗಳು ಹೊಂಟಿರ್ತಾವ, ಈ ಕಡೆ ಸೈಡ್ ಒಂದು ಜೀಬ್ರಾ ಟೈಪ್ ಅಂದ್ರೆ ಒಂದು ಪಟ್ಟಿ ಇರುತ್ತೆ ರೀ, ಅದ್ರಾಗ ನಾವು ಪಾದಾಚಾರಿಗಳು ನಡ್ಕಂತ ಹೋಗ್ಬೇಕಾಗತ್ತೆ. ಅದಕ್ಕೇನಂತ ಕರಿತೀರಿ? ಜೀಬ್ರಾ ಪಟ್ಟಿ ಅಂತ ಹೇಳಿ ಕರಿತಾರೆ. ಅದೇ ರೀತಿಯಾಗಿ 89ನೇ ಪ್ರಶ್ನೆ ನೋಡೋಣ್ರಿ, ಹೌದಲ್ರಿ? ದೂರವಾಣಿ ಕಂಡಿಡ್ದ ವಿಜ್ಞಾನಿ ಯಾರಂತ ಕೇಳ್ಯಾರ, ಹೌದಲ್ರಿ? Option A Graham Bell, option B Marconi, option B John Baird, option C Wright ಸಹೋದರ ಅಂತ ಕೇಳ್ಯಾರ. ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಯಾವ್ದಾಗುತ್ತೆ ಇದಕ್ಕೆ ಸರಿಯಾದ ಉತ್ತರ? ಆಪ್ಷನ್ ಎ ಗ್ರಹಾಂ ಬೆಲ್ ಕರೆ. ಅದೇ ರೀತಿ ಆಪ್ಷನ್ ಬಿ ನೋಡ್ರಿ, ಮಾರ್ಕೋನಿ. ಈತ ಏನು ಕಂಡಿಡ್ದನಪ್ಪ ಅಂದ್ರೆ ರೇಡಿಯೋ ಕಂಡಿಡ್ದಾನೆ. ಏನು ಕಂಡಿಡ್ದನ್ರಿ? ರೇಡಿಯೋ ಕಂಡಿಡ್ದಾನ. ಅದೇ ರೀತಿ ರೈಟ್ ಸಹೋದರರು ಏನು ಕಂಡಿಡಿದ್ರಿ? ವಿಮಾನವನ್ನು ಕಂಡಿಡಿದಾರೆ. ಏನು ಕಂಡಿಡಿದಾರೆ ರೈಟ್ ಸಹೋದರರು? ಇದನ್ನು ಕೇಳ್ಬೋದು ಎಕ್ಸಾಮ್ನಾಗೆ. ಅದೇ ರೀತಿ ಅದಕ್ಕಾಗಿ ನೀವು ಇದನ್ನು ಮಾಡಿಕೇರಿ. ಏನಂತ ಇದನ್ನು ಕಂಡಿಡಿದಾರೆ ಯಾರಂತಂದ್ರೆ ರೈಟ್ ಸಹೋದರರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು 89ಕ್ಕೆ? ಆಪ್ಷನ್ ಎ ಗ್ರಹಾಂ ಬೆಲ್ ಆಗಿದೆ ರೀ. ಅದೇ ರೀತಿಯಾಗಿ 90ನೇ ಪ್ರಶ್ನೆ ನೋಡಮ್ರಿ. ಏನ್ರಿ 90ನೇ ಪ್ರಶ್ನೆ? ಪ್ರಪ್ರಥಮ ಬಾರಿಗೆ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡ ಚಿತ್ರನಟ ಯಾವುದಂತ ಕೇಳ್ಯಾರ, ಹೌದಲ್ರಿ? ವಿಷ್ಣುವರ್ಧನ್ ಆಗಿರ್ಬೋದು, ಹೌದಾ? Option A Vishnuvardhan, option B Ambareesh, option C KS Ashwath, option D Rajkumar. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ರಾಜ್ಕುಮಾರ್ ಆಗಿದೆ, ಹೌದಲ್ರಿ? ಇದು ಚಲನಚಿತ್ರ ಈ ನಟನೆಗಾಗಿ ಕೊಡುವ ಅತ್ಯುನ್ನತ ಪ್ರಶಸ್ತಿ ಆಗೈತೆ, ಹೌದಲ್ರಿ? ಇದನ್ನು ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಇದು ನಟಿ ಯಾರಂತ ಕೇಳಿದ್ರೆ ಯಾರ್ರಿ? ದೇವಿಕಾ ರಾಣಿ ಆಗೈತ್ರಿ, ಹೌದಲ್ರಿ? ಕನ್ನಡದ ಫಸ್ಟ್ ಯಾರು ಪಡೆದಾರ ಅಂತಂದ್ರೆ ಯಾರ್ರಿ? ಡಾಕ್ಟರ್ ರಾಜ್ಕುಮಾರ್. ಇದಕ್ಕೆ ಸರಿಯಾದ ಉತ್ತರ ಆಗೈತ್ರಿ, ಹೌದಲ್ರಿ? ಅದೇ ರೀತಿಯಾಗಿ 91ನೇ ಪ್ರಶ್ನೆ ರೀ, ಕಬ್ಬಿಣದ ಉಪಕರಣಗಳನ್ನು ತಯಾರು ಮಾಡುವವ ಅಂತ ಇದು ಕೊಟ್ಟಾರೆ, ಹೌದಲ್ರಿ? ಇದಕ್ಕೆ ಆಪ್ಷನ್ ಎ ಚಮ್ಮಾರ, ಆಪ್ಷನ್ ಬಿ ಕಂಬಾರ, ಆಪ್ಷನ್ ಬಿ ಕುಂಬಾರ, ಆಪ್ಷನ್ ಡಿ ಬಡಗಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಬಿ ಕಂಬಾರ. ಕಬ್ಬಿಣವನ್ನು ಉಪಕರಣವನ್ನು ತಯಾರು ಮಾಡೋಕೆ ಏನಂತ ಕರಿತೀರಿ? ಕಮ್ಮಾರ ಅಂತ ಕರಿತೀರಿ. ಕುಂಬಾರ ಅಂದ್ರೆ ಗಡಿಗೆ ಪಡಿಗೆ ಮಾಡ್ತಿರ್ತಾರಲ್ಲ, ಗಡಿಗೆ ಆಗಿರ್ಬೋದು, ಮಡಿಕೆ, ಕುಡಿಕೆ, ಅವಕ್ಕೆಲ್ಲ ಇದು ಕರಿತೀರಿ. ಬಡಿಗೆ ಅಂದ್ರೆ ಪೀಠೋಪಕರಣ, ಈ ಮನೆಗೆ ಉಪಯೋಗಿಸಲು ಇದು ಕುರ್ಚಿ ಆಗಿರ್ಬೋದು, ಚೇರ್ ಆಗಿರ್ಬೋದು, ಅಥವಾ ಬಾಗಿಲು, ಇನ್ನಿತರ ಪೀಠೋಪಕರಣ ತಯಾರು ಮಾಡೋರಿಗೆ ಬಡಿಗೆ ಅಂತ ಕರಿತಾರೆ, ಹೌದಲ್ರಿ? ಅದೇ ರೀತಿ ಚಮ್ಮಾರ ಅಂದ್ರೆ ಈಗ ಚಪ್ಪಲಿ ಹೊಲಿತಿರ್ತಾರಲ್ಲ, ಅವರಿಗೆ ಚಮ್ಮಾರ ಅಂತಂದೇ ಕರಿತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಯಾವ್ದು ರೀ? ಕಮ್ಮಾರ ಆಗೈತೆ, ಹೌದಲ್ರಿ? ಅದೇ ರೀತಿ 92ನೇ ಪ್ರಶ್ನೆ ನೋಡಮ್ರಿ. ಯಾವ್ದು ರೀ 92ನೇ ಪ್ರಶ್ನೆ? 92ನೇ ಪ್ರಶ್ನೆ ಏನಂತೈತೆ ನೋಡ್ರಿ, ರಾಷ್ಟ್ರೀಯ ಹಣ್ಣು ಯಾವುದಂತ ಕೊಟ್ರ, ಹೌದಾ? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಬಾಳೆ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಕಿತ್ತಳೆ ಅಂತ ಕೊಟ್ರಿ. ಸರಿಯಾದ ಉತ್ತರ ಯಾವ್ದು ರೀ? ಮಾವು. ಇದಕ್ಕೆ ಯಾವ್ದು ಸರಿಯಾದ ಉತ್ತರ? ಮಾವು, ಹೌದಾ? ಅದೇ ರೀತಿಯಾಗಿ 93ನೇ ಪ್ರಶ್ನೆ ನೋಡಮ್ರಿ. ಏನ್ರಿ 93ನೇ ಪ್ರಶ್ನೆ? ಕೆಂಪು ಕೋಟೆ ಇರುವ ಸ್ಥಳ ಯಾವುದಂತ ಕೊಟ್ರ. ಕೆಂಪು ಕೋಟೆ ಇರುವ ಸ್ಥಳ ಯಾವ್ದು ರೀ ಅಂತ ಕೊಟ್ರ. Option A Delhi, option B Mumbai, option B Chennai, option D Tamil Nadu ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ದೆಹಲಿ. ನಮ್ಮ ಭಾರತದ ರಾಜಧಾನಿ ಯಾವ್ದು ರೀ? ಭಾರತ ರಾಜಧಾನಿ ಯಾವುದು? ದೆಹಲಿ, ಹೌದಲ್ರಿ? ಕೆಂಪು ಕೋಟೆ ಇರೋದು ಅದ ಸ್ಥಳ ಐತ್ರಿ. ಯಾವ್ದ್ರ ಸ್ಥಳ ಐತ್ರಿ? ದೆಹಲಿ ಐತೆ, ಹೌದಾ? ಅದೇ ರೀತಿ ಮಹಾರಾಷ್ಟ್ರ ರಾಜಧಾನಿ ಯಾವ್ದು ಅಂತ ಕೇಳಿದ್ರೆ ಯಾವ್ದಾಗ್ರಿ? ಮುಂಬೈ, ಹೌದಾ ರೀ? ಅದೇ ರೀತಿ ತಮಿಳುನಾಡಿನ ರಾಜಧಾನಿ ಯಾವ್ದು ಅಂತ ಕೇಳಿದ್ರೆ ಚೆನ್ನೈ ಆಗ್ಬೇಕು, ಹೌದಾ ರೀ? ಅದೇ ರೀತಿ ಕರ್ನಾಟಕದ ರಾಜಧಾನಿ ಯಾವ್ದು ಅಂತ ಕೇಳಿದ್ರೆ ನಮ್ಮ ಬೆಂಗಳೂರು ಅಂತ ಹಾಕ್ಬೇಕು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ದೆಹಲಿ. ಅದೇ ರೀತಿಯಾಗಿ 94ನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ 94ನೇ ಪ್ರಶ್ನೆ ರೀ, ಹೌದಾ? ಬಾದಾಮಿಯಲ್ಲಿರುವ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಲು ಬಳಸಿರುವ ಕಲ್ಲುಗಳು ಯಾವುದು ಅಂತ ಕೇಳ್ಯಾರ. ಆಪ್ಷನ್ ಎ ಬಳಪದ ಕಲ್ಲು, ಆಪ್ಷನ್ ಬಿ ಕಡಪ ಕಲ್ಲು, ಆಪ್ಷನ್ ಸಿ ಅಮೃತಶಿಲೆ, ಆಪ್ಷನ್ ಡಿ ಮರಳು ಕಲ್ಲು, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಮರಳು ಕಲ್ಲು. ಬಾದಾಮಿ ಚಾಲುಕ್ಯರ ಮನೆತನ ಸ್ಥಾಪಕ ಯಾರಂತ ಕೇಳಿದ್ರೆ ಜಯಸಿಂಹ. ಅದರ ಈ ಬಾದಾಮಿ ಚಾಲುಕ್ಯರ ಇದು ಪ್ರಸಿದ್ಧವಾದ ಅರಸ ಅಂತ ಕೇಳಿದ್ರೆ ಇಮ್ಮಡಿ ಪುಲಿಕೇಶಿ ಅಂತ ಕರೀತಾರೆ, ಹೌದಲ್ರಿ? ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದಂತ ಕೇಳಿದ್ರೆ ಯಾವ್ದ್ರಿ? ಬಾದಾಮಿ, ಹೌದಲ್ರಿ? ಅಥವಾ ವಾತಾಪಿ ಅಂತ ಕರೀತಾರೆ, ಹೌದಾ? ಬಾದಾಮಿ ಹಳೆ ಹೆಸರು ಯಾವ್ದ್ರಿ? ವಾತಾಪಿ ಅಂತ ಕರೀತಾರೆ, ಹೌದಲ್ರಿ? ಅದೇ ರೀತಿಯಾಗಿ 95ನೇ ಪ್ರಶ್ನೆ ರೀ, ಯಾವ್ದ್ರಿ? 95ನೇ ಪ್ರಶ್ನೆ, ಮರುಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರದೇಶ ಅಂತ ಕೇಳ್ಯಾರ, ಹೌದಾ? ಇದಕ್ಕೆ ಆಪ್ಷನ್ ಎ ಕಣಿವೆ, ಆಪ್ಷನ್ ಬಿ ಒಯಾಸಿಸ್, ಆಪ್ಷನ್ ಸಿ ಕಿರಿಕಂದರ, ಆಪ್ಷನ್ ಡಿ ಸರೋವರ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದ್ರಿ? ಇದಕ್ಕೆ ಒಯಾಸಿಸ್ ಅಂತ ಕರಿತಾರೆ, ಹೌದಲ್ರಿ? ಅದೇ ರೀತಿ ನೋಡ್ರಿ, ಇದು ಒಂದ್ಸಲ ಎಕ್ಸಾಮ್ನಾಗ ಬಂದಿತ್ತು ನೋಡ್ರಿ, ಮರುಭೂಮಿ ಹಡಗು ಯಾವ್ದಂತ ಕರಿತಾರೆ ಅಂತ ಕೇಳಿದ್ರಿ ಒಂಟೆ ಅಂತ ಕರಿತಾರೆ. ಏನಂತ ಕರಿತಾರೆ? ಒಂಟೆ ಮರುಭೂಮಿ ಹಡಗು ಅಂತ ಕರಿತಾರೆ, ಹೌದಲ್ರಿ? ಅದೇ ರೀತಿಯಾಗಿ 96ನೇ ಪ್ರಶ್ನೆ ರೀ, ಯಾವ್ದ್ರಿ? 96ನೇ ಪ್ರಶ್ನೆ, ಆಗ್ರಾದ ತಾಜ್ ಮಹಲನ್ನು ಕಟ್ಟಲು ಬಳಸಿದ ಕಲ್ಲು ಯಾವುದು ಅಂತ ಕೇಳ್ಯಾರ, ಹೌದಾ? ಆಪ್ಷನ್ ಎ ಅಮೃತಶಿಲೆ, ಆಪ್ಷನ್ ಬಿ ಬಳಪದ ಕಲ್ಲು, ಆಪ್ಷನ್ ಸಿ ಕಡಪದ ಕಲ್ಲು, ಆಪ್ಷನ್ ಡಿ ಕಂಪು ಕಲ್ಲು ಅಂತ ಕೊಟ್ಟರು, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದ್ರಿ? ಅಮೃತ ಶಿಲೆ ಐತಿ. ಇದಕ್ಕೆ ಯಾವ್ದ್ರಿ ಸರಿಯಾದ ಉತ್ತರ? ಆಗ್ರಾ. ತಾಜ್ ಮಹಲ್ ಕಟ್ಟಿಸಿದರೆ ಯಾವ್ರಿ? ಶಹಜಾನ್. ಯಾರ್ರಿ? ಶಹಜಾನ್. ಯಾರ್ರಿ? ಶಹಜಾನ್, ಹೌದಲ್ರಿ? ಅದೇ ರೀತಿಯಾಗಿ 97ನೇ ಪ್ರಶ್ನೆ ನೋಡಮ್ರಿ, ಯಾವ್ದ್ರಿ? 97ನೇ ಪ್ರಶ್ನೆ, ಅಂಡಮಾನ್ ದ್ವೀಪಗಳು ಇರುವ ಸ್ಥಳ ಅಂತ ಕೊಡ್ರಿ. ಆಪ್ಷನ್ ಎ ಅರಬ್ಬಿ ಸಮುದ್ರ, ಆಪ್ಷನ್ ಬಿ ಹಿಂದೂ ಮಹಾಸಾಗರ, ಆಪ್ಷನ್ ಸಿ ಬಂಗಾಳ ಕೊಲ್ಲಿ, ಆಪ್ಷನ್ ಡಿ ಅಂಟಾರ್ಟಿಕ್ ಮಹಾಸಾಗರ ಅಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದ್ರಿ? ಬಂಗಾಳ ಕೊಲ್ಲಿ. ಯಾವ್ದ್ರಿ? ಬಂಗಾಳ ಕೊಲ್ಲಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ 98ನೇ ಕ್ವಶನ್ ರೀ, ಹೌದಾ? ಭಾರತದ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಅಂತ ಯಾವ ಕೇಳ್ಯಾರ, ರಾಣಿ ಅಂತ ಯಾರು ಅಂತ ಕೇಳ್ಯಾರ, ಹೌದಲ್ರಿ? ಅದಕ್ಕಂತನ option A Sania Mirza, option B Mamta Poojary, option C Malathi Holla, option D PT Usha ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ PT Usha ಅಂತ ಕೇಳ್ಯಾರ. ಮತ್ತು ಸಾನಿಯಾ ಮಿರ್ಜಾ ಯಾವ ಆಟಕ್ಕೆ ಫೇಮಸ್ ಅಂತ ಕೇಳಿದ್ರೆ ಏನು ಮಾಡ್ಬೇಕು ರೀ? ಟೆನ್ನಿಸ್ ಪ್ಲೇಯರ್ ಅಂತ ಆಗ್ಬೇಕು, ಹೌದಲ್ರಿ? ಮಮತಾ ಪೂಜಾರಿ ಅದಕ್ಕೆ ಇದು ಯಾವ ಆಟಕ್ಕೆ ಪ್ರಸಿದ್ಧಳದಾರ ಅಂತಂದ್ರೆ ಕಬಡ್ಡಿ ಆಟಕ್ಕೆ ಇದು ಫೇಮಸ್ ರೀ. ಮಾಲತಿ ಹೊಳ್ಳ ಯಾವ್ದಕ್ಕೆ ಫೇಮಸ್ ಅದ ಅಂದ್ರೆ ಅಥ್ಲೆಟಿಕ್ ಆಟಕ್ಕೆ ಫೇಮಸ್ ಅದಾರ, ಹೌದಲ್ರಿ? ಅದೇ ರೀತಿಯಾಗಿ 99ನೇದು ರೀ, ಯಾವ್ದು ರೀ? 99, ಹಾಕಿ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟಂತ ಕೇಳಿ. ಆಪ್ಷನ್ ಎ 10, ಆಪ್ಷನ್ ಬಿ 11, option C 9, option D 8 ಅಂತ. ಈಗ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ 11.
ಆಶ್ರಯ ಯೋಜನೆಯ ಮುಖ್ಯ ಉದ್ದೇಶ ಏನಂತ ಕೇಳ್ಯಾರ, ಹೌದಲ್ರಿ? ಆಶ್ರಯ ಯೋಜನೆಯ ಮುಖ್ಯ ಉದ್ದೇಶ ಏನಂತ ಕೇಳ್ಯಾರ, ಹೌದಲ್ರಿ? ಆಪ್ಷನ್ ಎ, ಉಚಿತ ನಿವೇಶನಗಳು ಮತ್ತು ಅನುದಾನಗಳು ಹಾಗೂ ಸಾಲವನ್ನು ಬಡವರು ಮನೆಗಳನ್ನು ಕಟ್ಟಿಕೊಳ್ಳಲು ಒದಗಿಸುವುದಾಗಿದೆ, ಹೌದಾ? ಆಪ್ಷನ್ ಬಿ, ಬಾಲಕಿಯರಿಗೆ ಉತ್ತಮ ಭವಿಷ್ಯವನ್ನು ಒದಗಿಸುವುದು. ಆಪ್ಷನ್ ಸಿ, ಗುಣಮಟ್ಟ ಶಿಕ್ಷಣ. ಆಪ್ಷನ್ ಡಿ, ಶಿಕ್ಷಿತ ಯುವ ಪೀಳಿಗೆಯ ಸ್ವಯಂ ಉದ್ಯೋಗವನ್ನು ಒದಗಿಸುವುದು. ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ಆಪ್ಷನ್ ಎ, ಉಚಿತ ನಿವೇಶನಗಳನ್ನು ಕಟ್ಟಿಕೊಡ್ಬೇಕು. ಯಾರ್ರೀ? ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಅನುದಾನದ ಮೂಲಕ ಆಶ್ರಯ ಯೋಜನೆಯ ಮೂಲಕ ಬಡವರಿಗೆ ಸಾಲ ಸೌಲಭ್ಯ ಮುಖಾಂತರ ಮನೆಯನ್ನು ಕಟ್ಟಿಕೊಡಲು ಧನ ಸಹಾಯ ಮಾಡುತ್ತೆ. ಅದಕ್ಕಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ಎ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.